De De Pyaar De 2 ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಾವು ಫಸ್ಟ್ನೇ ನೋಡುವಂಗ de de pyaar de ಏನು ಮೂವಿ ರಿಲೀಸ್ ಆಗಿತ್ತಲ್ಲ, ಅವಾಗ ಹೆಂಗೆ ಎಂಡ್ ಮಾಡಿರಲ್ಲ ಅದನ್ನು ಒಂದು ಕೀ ಪಾಯಿಂಟಾಗಿ ಇಟ್ಕೊಂಡು ಕಸ ಮುಂದುವರಿ ಐತಿ. ಅಂದ್ರೆ ಅವಾಗ ajay devgan ಫ್ಯಾಮಿಲಿ ಇದಿತ್ತು, ಈಗ ನಮ್ಮ ಹೀರೋನಿ ಫ್ಯಾಮಿಲಿದ ಅಪೋಸ್ ಮಾಡೋದು ಯಾವ ರೀತಿಯಾಗಿ ಅವರನ್ನು ಒಪ್ಸಾಕ ನಮ್ಮ ajay devgan ಹೊಂಟಾನು ಅಂತೇಳಿ ಈ ರೀತಿಯಾದ ಕಾನ್ಸೆಪ್ಟ್ನೊಂದಿಗೆ ಒಂದು ಈ ಟ್ರೈಲರ್ ಲಾಂಚ್ ಆಗೈತಿ. ಈ ಟ್ರೈಲರ್ ಬಗ್ಗೆ ಮಾತಾಡೋದಾದ್ರೆ ಕಾಮಿಡಿ ಅಂತ ಹೇಳ್ಬೋದು ನಾವು. ಮೇನ್ ಫೋಕಸ್ ಇರೋದು ಕಾಮಿಡಿ ಮೂವಿ. ನಾವು son of sardaar 2ಗ ಮತ್ತು ಇದಕ್ಕೆ ಕಂಪೇರ್ ಮಾಡ್ರೆ ಇದು ಅದಕ್ಕಿಂತ ಬೆಟರ್ ಐತೆ ಅಂತ ಅನ್ಸೈತಿ. ಯಾವ ಕಾರಣಕ್ಕಂದ್ರೆ ಒಂದು ನ್ಯಾಚುರಲ್ ಆ್ಯಕ್ಟಿಂಗನ್ನು ನಾವು ajay devgan ಈ ಒಂದು ಮೂವಿ ಒಳಗೆ ನೋಡ್ಬೋದಾಗೈತಿ. ಕಾರಣ son of ಸರ್ದಾರ್ ಏನಾಗಿತ್ತು ಅಂದ್ರೆ ಅವರ ಒತ್ತಾಯದಿಂದ ಮಾಡಿದಂಗೆ ಅನ್ಸಾಯಿತ್ತು. ಬಟ್ ಇದ್ರೊಳಗೆ ಹಂಗಿಲ್ಲ, ಒಂದು ಚಲೋ ಥರ ಆ್ಯಕ್ಟಿಂಗ್ ಮಾಡಿದಾರೆ ಅನ್ಸೈತಿ. ಆನಂತರ ಸ್ಟೋರಿ ಸಿಂಪಲ್ ಐತಿ. ಒಂದು ಏನ ಆತ ಲವ್ ಮಾಡತನಲ್ಲ, ಆ ಹುಡುಗಿ ಮನ್ಯಾಗ ಹೋಗಿ ಒಪ್ಸೋದೈತಿ. ಬಟ್ ಏಜ್ ಭಾಳ ಆಗಿದ್ದ ಕಾರಣ ಅವರು ಒಪ್ಕೋತಾರಲ್ಲ ಅನ್ನೋದೊಂದು ಟ್ವಿಸ್ಟ್ ಐತಿ. ನೋಡೋಣ ಯಾವ ರೀತಿಯಾಗಿ ಒಪ್ಪಿಸ್ತಾನೋ, ಯಾವ ರೀತಿಯಾಗಿ ಇವರು ಮದುವೆ ಆಗಿದೆ ಅಂತೇಳಿ ಮೂವಿ ನೋಡಿದ್ವಿ ಗುರುತಾಕೈತಿ. ಬಟ್ ಒಂದು ಮೂವಿ ಫೋಕಸ್ ಇರೋದು ಇದ್ರ ಮ್ಯಾಗ ಐತಿ. ಅಂದ್ರೆ ಯಾವ ರೀತಿಯಾಗಿ ಒಪ್ಸಾಕ ಹೊಂಟಾನು, ಅಲ್ಲಿ ನಡೆಯುವಂಥ ಒಂದು ಸೀನ್ಗಳನ್ನು ಒಂದು ಕಾಮಿಡಿ ರೂಪದಾಗ ತೋರ್ಸಾಕ ಒಂದು ಪ್ರಯತ್ನ ಪಟ್ಟರು. ಒಂದು ಸ್ಟೋರಿ ಅಂದ್ರೆ ಎಂಡ್ ಆಗೋದ್ ಮುಂದೆ ಟ್ರೈಲರ ಒಂದು ಅಲ್ಟಿಮೇಟ್ ಲೆವೆಲ್ ಪ್ಲೇಸ್ಮೆಂಟ್ ಮಾಡಿದಾರು ಆ ಸಾಂಗನ್ನು. ಅಂದ್ರೆ ಮುಜೆ ಬುಡ್ಡ ಮುಲ್ಗಯ್ಯ ಅಂತೇಳಿ ಒಂದು ಸಾಂಗ್ ಏನು ಆ್ಯಡ್ ಮಾಡಿದಾರಲ್ಲ, ಅಲ್ಟಿಮೇಟ್ ಲೆವೆಲ್ ಒಂದು ಪ್ಲೇಸ್ ಮಾಡಿದಾರೆ ಅಂತ ಹೇಳ್ಬೋದು. ಆನಂತರ ಬೇರೆ ಬೇರೆ ಕಡೆ ಒಂದಷ್ಟು ಡೈಲಾಗ್ ಬಂದು ಅವಂತ್ರಿ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು ಅಂದ್ರೆ ಒಂದು ಮನಸಾರೆ ಕಾಮಿಡಿ ಕ್ರಿಯೇಟ್ ಮಾಡುವಂಥ ಒಂದು ಮೂವಿ ಅಂತ ಹೇಳ್ಬೋದು ನಾವು. son of Sardar compare ಮಾಡಿದ್ರೆ 10% ಬೆಟರ್ ಐತೆ ಅಂತೇಳಿ ಕೂಡ ಒಂದು ಅನಿಸ್ತೈತಿ. ಆನಂತರ 3 ನಿಮಿಷದ ಟ್ರೈಲರ್ ಇತ್ತು. ಟ್ರೈಲರ್ ಯೂಸ್ ಮಾಡಿದಂಥ ಎಲ್ಲ ಅಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆನಂತರ ಸಣ್ಣ ಸಣ್ಣ VFX ಎಫೆಕ್ಟ್ಗಳಾಗಲಿ, ಆನಂತರ ಸಿಂಗಮ್ ಸ್ಟೈಲ್ ಒಂದು ಕಾರು ಇಳಿಯಾಕ ಬರ್ತಾನಲ್ಲ ಆ ಸೀನ್ ಆಗಲಿ ಎಲ್ಲ ಕೂಡ ಬೆಟರ್ ಹೋಗಿತ್ತು. ಅಂದ್ರೆ ಈ ಒಂದು ಟ್ರೈಲರ್ನ ಎಲ್ಲೂ ಕೂಡ ಒಂದು ಡಿಸಪಾಯಿಂಟ್ಮೆಂಟ್ ಮಾಡಲಿಲ್ಲ, ಒಂದು ಚಲೋ ಟ್ರೈಲರ್ ಇತ್ತು. ಆನಂತರ ಈ ಟ್ರೈಲರ್ಗೆ ಒಂದು ಸ್ಟಾರ್ಗಳನ್ನು ಕೊಡದಾರ ನನ್ನ ಕಡೆಯಿಂದ 5 ಸ್ಟಾರ್ಗೆ 4 ಸ್ಟಾರ್ ಈ ಒಂದು ಟ್ರೈಲರ್ಗೆ ಸಿಗ್ತಾವು. ಕಾರಣ ಚಲೋ ಇತ್ತು, ಆ ಕಾರಣಕ್ಕೆ ಒಂದು ಚಲೋ ಸ್ಟಾರ್ಗಳನ್ನು ಕೊಡಲೇಬೇಕಾಗತಿ. ಆನಂತರ ajay devgan ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡ್ಬೇಕಂದ್ರೆ ಅದು ಕೂಡ ಅಲ್ಟಿಮೇಟ್ ಲೆವೆಲ್ ಹೋಗಿತ್ತು. ಅಂದ್ರೆ ನ್ಯಾಚುರಲ್ ಆ್ಯಕ್ಟಿಂಗನ್ನು ಮಾಡಿದರು, ಒಂಥರ ಚಲೋ ಅನಿಸ್ತು. ಆನಂತರ ಇನ್ನೊಂದು ಇಂಪ್ರೆಸಿವ್ ಒಂದು ಕ್ಯಾರೆಕ್ಟರ್ ಅಂದ್ರೆ ಇದ್ರೊಳಗ r madavan ಒಂದು ಇದ್ರು ನೋಡಿದವಲ್ಲ ನಾವು ಹಳಿ ಒಂದು ಕಾಂಬಿನೇಷನ್ನ ನಮ್ಮ ajay devgan ಮತ್ತು r madavan ಬೇರೆ ಬೇರೆ ಶೈತಾನ್ ಮೂವಿ ಒಳಗೆ ನೋಡಿದವಲ್ಲ, ಅದೇ ರೀತಿ ಒಳಗೆ ಈ ಒಂದು ಮೂವಿ ಒಳಗೆ ನೋಡಕ್ಕೆ ಸಿಗೈತಿ. ಮತ್ತೊಮ್ಮೆ ನೋಡೋಣ ಯಾವ ರೀತಿಯಾಗಿ ಇದನ್ನು ಮಾಡ್ತಾರೆ ಅಂತೇಳಿ. ಬಟ್ ಇಲ್ಲಿ ನೋಡ್ರೆ ನಮ್ಮ r madavan hero ಥರ ಕಾಣತಿಲ್ಲ, ಒಂಥರ ಹಂಗೆ ಕಾಣತಾನಲ್ಲ. ಒಂದು ನೀವು ನೋಡಿರ್ಬೇಕಾದ್ರೆ ನಿಮಗೂ ಹಂಗೆ ಅನಿಸ್ತೈತಿ, ನನಗೂ ಅದ ಫೀಲಿಂಗ್ ಬಂತು. ಆದ್ರೆ ನಮ್ಮ ajay devgan ಅವ್ರು ಹೀರೋ ಇದ್ದ ಕಾರಣ ಅವ್ರ ಮ್ಯಾಗ ಹೆಚ್ಚು ಫೋಕಸ್ ಮಾಡ್ಬೇಕಾಗೈತಿ. ಚಲೋ ಆ್ಯಕ್ಟಿಂಗ್ ಮಾಡಿದರು, 100% ಅವ್ರದ್ದು ಕೊಟ್ಟಾರ ಅಂತೇಳಿ ನನ್ನ ಅನಿಸಿಕೆ. ಮತ್ತು ಮೂವಿ ನೋಡಿದ್ವಾಗ ಕಂಪ್ಲೀಟ್ ಸ್ಟೋರಿ ಗುರ್ತಾಕೈತಿ. ಕಂಪ್ಲೀಟ್ ಸ್ಟೋರಿ ಅಂತೇನಿಲ್ಲ, ಸ್ಟೋರಿ ಇರೋದ ಇದ್ರ ಮ್ಯಾಗ ಐತಿ. ಅಂದ್ರೆ ಆತ ಯಾವ ರೀತಿಯಾಗಿ ಒಪ್ಪಿಸ್ತಾನೋ ಅಲ್ಲಿ ನಡೆಯುವ ಕಾಮಿಡಿ ಸೀನ್ಗಳನ್ನು ತೋರಿಸುವ ಪ್ರಯತ್ನ ಇದ್ರ ಮಾಡಿದಾರು. ಇದಾಗಿದ್ದ de de pyaar de 2 ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.